ಒತ್ತುವರಿಯಾದ ಸ್ಮಶಾನ ಜಮೀನನ್ನ ಗುರುತಿಸಿಕೊಡುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳು. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಕೈವಾರ ಗ್ರಾಮದ ಸರ್ವೆ ನಂಬರ್ ನಾನೂರ ಹದಿನೆಂಟುಗೆ ಸೇರಿರುವ ಸದರಿ ಸ್ಮಶಾನ ಜಮೀನನ್ನು ಒತ್ತುವರಿ ಮಾಡಿಕೊಂಡಿದ್ದು, ಜಮೀನನ್ನು ಗುರುತಿಸಿಕೊಡುವಂತೆ ಆರು ವರ್ಷಗಳ ಹಿಂದೆ ತಾಲೂಕು ಕಚೇರಿಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಕೆಲವು ಕಾರಣಾಂತರಗಳಿಂದ ಸರ್ವೆ ಕಾರ್ಯ ಸ್ಥಗಿತಗೊಂಡಿತ್ತು. ಭೂಮಾಪಕರಾದ ಖಾದರ್ ಸಬ್ ರವರು ಮಾತನಾಡಿ, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ರವರ ಆದೇಶದ ಮೇರೆಗೆ ಸರ್ವೆ ಕಾರ್ಯ ಆರಂಭಿಸಿ ಗಾಡಿಗಳನ್ನು ಗುರುತಿಸಿ ಕಲ್ಲುಗಳನ್ನು ನಾಟಿ ಮಾಡಿಸುತ್ತಿರುವ. ಇನ್ನು ಮುಂದಿನ ದಿನಗಳಲ್ಲಿ ಮಾನ್ಯ ತಹಶೀಲ್ದಾರ್ ಆದೇಶದ ಮೇರೆಗೆ ಒತ್ತುವರಿಯನ್ನ ತೆರವುಗೊಳಿಸುತ್ತೇವೆ ಎಂದು ತಿಳಿಸಿದರು. ಊರಿನ ಗ್ರಾಮಸ್ಥರು ಮಾತನಾಡಿ, ಸರ್ವೆ ನಂಬರ್ ನಾನೂರ ಹದಿನೆಂಟರಲ್ಲಿ ಸಾರ್ವಜನಿಕ ಸ್ಮಶಾನ ಒತ್ತುವರಿಯಾಗಿದ್ದು, ಗ್ರಾಮಸ್ಥರಿಂದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಕೆಲವು ಕಾರಣಾಂತರಗಳಿಂದ ಸರ್ವೆ ಕಾರ್ಯ ಆಗಿರುವುದಿಲ್ಲ. ಈ ದಿನ ಒತ್ತುವರಿ ಮಾಡಿಕೊಂಡಿದ್ದ ಜಮೀನನ್ನ ಸರ್ವೆ ಕಾರ್ಯ ಮಾಡಲು ಬಂದಾಗ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಿಟ್ಟುಕೊಟ್ಟಿರುತ್ತಾರೆ. ಅದರಿಂದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಹಾಗೆಯೇ ತಾಲೂಕಿನ ಕಚೇರಿಯ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಅಕ್ಕಪಕ್ಕದ ಜಮೀನುಗಳವರಿಗೂ ಸರ್ವೆ ಕಾರ್ಯಕ್ಕೆ ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಂದಾಯ ಅಧಿಕಾರಿಗಳ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಒಂದೊಂದು ಲೀಟರ್ ಸಾವಿರದ ಎಂಟು ಎರಡು ಲೀಟರ್ ಆಗ್ಲೇ ಏನಕ್ಕ
ನಾನು ಹಿಂದೆ ಬರ್ತೀನಿ. ಆ ಕಲ್ಲಿದೆಯಲ್ಲ,
ಹಾಕೋಣ ಮಣ್ಣ.
ಎಷ್ಟು ಕೂಡಿಲ್ಲ ಅಂತ
ದೇವ ಮಣ್ಣು ಹಾಕೋಣ.
ದೇವರಾಜ, ಎಷ್ಟು ಕೂಡಿಲ್ಲ.
ಏನು ಅನುಭವ?
ಅವರು ಬರ್ತಾರೆ.
ರೋಡ್ ಅಲ್ಲೇ ಅಲ್ಲೇ ಇದ್ದಾರೆ.
ಇರಿ ಇರಿ ಇರಿ. ಎಲ್ಲಿ ಸರ್? ಸರ್ ಇಲ್ಲ ಫುಲ್ಲು
ರೆಡಿ.
ನೋಡು, ಇಲ್ಲಿ ಗಿಡ ಇದೆಯಲ್ಲ,
ನೋಡು, ಅಲ್ಲಿ ಕಲ್ಲಿದೆ, ಅಲ್ಲಿ ಕಲ್ಲು. ಹಾ, ನೋಡಿ, ಇಲ್ಲೇ ಇದೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇದೆ ಇದು ಇದು
ಇನ್ನ ಮೇಲಕ್ಕೆ.
ಅದು ಅಷ್ಟೇ.
ಹಾ, ಹಂಗ.
ಇನ್ನು ಅರ್ಧದಲ್ಲಿ ಬೇಕಾದ್ರೆ
అట్లే ఆమె నాటుతారు. ఇప్పుడు తవ్విండి అది అట్లే ఉంటుంది. రాయి ఇదే ఉంది, ఎక్కడ పోయలేదు. అంతా కొలుస్తాము. మాది ఎంత పేపర్లో ఉందో అది తీసి
చయించుకొని ಬಂದ್ಬಿಡ್ತಾರೆ.
వాళ్ళు వాళ్ళు మంజన్న మంజన్న వాళ్ళు చేపించినారంట.
మీరు చేపించుకోడా, నీకు వస్తే మీరు వేసుకోండి, మాకేమి ఇదేం లేదు. ಅವ್ರು ಹೇಳ್ತಾರೆ ಹಂಗಲ್ಲ ಅಣ್ಣ, ಅವ್ರು ಹೇಳ್ತಾರೆ ಹಂಗಲ್ಲ.
వాళ్ళు కొనుక్కుంది లాస్ట్ రాని ఇంకా.
ಒಂದು ಮೂರು ಎಕರೆ ಐದು ಗುಂಟೆ ನೋಡ್ಬಿಡಿ, ಎಲ್ಲಿ ಬಂದ್ರೆ ಫಿಕ್ಸ್ ಮಾಡ್ಬಿಡಿ.
ಯಾರು?
ಅವ್ರು ಹೇಳ್ತಾರೆ ಅದು ಹಿಂಗೆ ಬರ್ತಾರೆ. ಇವಾಗ ಬರ್ತಾ ಈ ಕಡೆ ಬಂದ್ರೆ ಈ ಕಡೆ ಹಾಕೊಳ್ಳೋದು, ಇಲ್ಲ ಆ ಕಡೆ ಬಂದ್ರೆ ಆ ಕಡೆ ಹಾಕೋದು.
అదే కోసమే ఉంటుంది.
ఇది ఎట్లా కూడేనా పుట్టనా బాగా?
మామిడికి గలాట్ వస్తుంది. ఆయమ్మని రమ్మని.
ಅಣ್ಣ, ಅದಕ್ಕೆ ನೀರು చేసుకోవాల. వాళ్ళు ఏం చేస్తారంటే చైన్ పట్టుకొస్తారు అంతే.
ఏ నేనాక నేనాక ఏదో
మీరు అది తీరు
ಬಿಡು.
ఏ నేనాక
బాగా కూర కూరనా?
ఈ పక్క జమీన్ వాళ్ళు వల్ల వాళ్ళు మాట్లాడితే వాళ్ళు కళ్ళు ముందర వేస్తే వాళ్ళు మాట్లాడలేదు. లేదంటే అది ఇట్లా ఇట్లా.
నమస్కారం సార్. కొనే పోతే మళ్ళీ మాకు ఫోన్ కూడా వేయదు. ఎలా?
అదే.
ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಕೈವಾರ ಗ್ರಾಮಕ್ಕೆ ಇವತ್ತು ನಾವು ಸರ್ವೆ ಮಾಡಲು ಬಂದಿದ್ದೀವಿ. ಸರ್ವೆ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಈವನ ಗ್ರಾಮ ಗ್ರಾಮಸ್ಥರು ಹಾಗೂ ಮಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆರು ವರ್ಷದ ಹಿಂದ್ಗಡೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯಲ್ಲಿ ಏನಂತ ಅಂತ ಹೇಳಿದ್ರೆ, ಈ ಕೈವಾರ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಹದಿನೆಂಟು ಸ್ಮಶಾನ ಜಾಗವಾಗಿದ್ದು, ಇದರಲ್ಲಿ ಹಲವಾರು ಜನ ಪಕ್ಕದ ಆಜುಬಾಜುದರ ಸ ಒತ್ತುವರಿ ಮಾಡಿದರು. ಒತ್ತುವರಿ ಮಾಡೋದ್ರಿಂದ ಈ ಇಲ್ಲಿರುವ ಸ್ಮಶಾನದಲ್ಲಿ ಜನರಿಗೆ ಏನಾದರೂ ತೀರಿ ಹೋದರೆ ಅವರಿಗೆ ಹೂಳಕ್ಕೆ ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು ಅಂತ ಅದರ ಹೇಳಿದರು. ಅದನ್ನು ಇವತ್ತು ಈ ಒತ್ತುವರಿದಾರರಿಗೆಲ್ಲ ಒಂದು ನೋಟಿಸನ್ನು ಜಾರಿ ಮಾಡಿ ಗಡಿಗಳನ್ನು ಗುರುತಿಸಿ ಕಲ್ಲುಗಳನ್ನು ಹಾಕಿರ್ತೀವಿ. ಇನ್ನು ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಒತ್ತುವರಿಯನ್ನು ಮಾನ್ಯ ತಹಸೀಲ್ದಾರ್ ಆದೇಶದಂತೆ ತೆರವುಗೊಳಿಸ್ತೀವಿ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾನ್ನೂರ ಹದಿನೆಂಟು ಸರ್ವೆ ನಂಬರಲ್ಲಿ ಸ್ಮಶಾನ ಸಾರ್ವಜನಿಕರ ಸ್ಮಶಾನದ ವತಿಯಿಂದ ಒಂದು ಅರ್ಜಿ ಹೋಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಹಸೀಲ್ದಾರು ಮತ್ತು ನಮ್ಮ ಆರ್ I ಅವರಿಗೆ ಒಂದು ಅರ್ಜಿ ಕೊಟ್ಟಿದ್ರಿ. ಆಗಿನಿಂದ ಸರ್ವೆ ಆಗಲಿಲ್ಲ, ಕಾರಣಾಂತರ ಸರ್ವೆ ಆಗಲಿಲ್ಲ. ಈಗ ಸರ್ವೆ ಇವತ್ತು ಸರ್ವೆ ಬಂದಿದ್ದಾರೆ. ನಮಗೆ ಇಲ್ಲಿ ಸುಮಾರು ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಎಲ್ಲ ಅಕ್ವೈರಿ ಮಾಡಿದರು. ಆದರೆ ಯಾವುದೇ ಥರ ಏನೂ ಗಲಾಟೆ ತೊಂದರೆ ಏನೂ ಮಾಡ್ದಿರಾ ಅವರು ಸ್ವಯಾರ್ಜಿತವಾಗಿ ಅವರು ಬಿಟ್ಟುಕೊಟ್ಟಿದ್ದಾರೆ ಜಮೀನುಗಳು. ಅವ್ರಿಗೆ ನಾವು ತುಂಬ ಹೃದಯದಿಂದ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಂಗೆ ಈ ಇಲ್ಲಿ ಸುಮಾರು ಒಂದು ಒಂದು ಹನ್ನೆರಡು ವರ್ಷದಿಂದ ಏನಾದರೂ ಒಂದು ಎಣ ತಂದು ಹೂಣ್ಬೇಕಾದ್ರೂ ಕೂಡ ಒಂದು ಎಣ ಎತ್ತಿ ಪಕ್ಕಕ್ಕೆ ಹಾಕಿ ಅದನ್ನು ಹೂಣ್ಬೇಕಾಗಿತ್ತು. ಈಗ ಆ ತೊಂದರೆ ಇಲ್ದಿರ ನಮ್ಮ ಅಕ್ಕಪಕ್ಕ ಜಮೀನುಗಳವರೆಲ್ಲ ನಮ್ಗೆ ಸಹ ಒಂದು ಸಹಕಾರ ಕೊಟ್ಟು ನಮಗೆ ಇದೆಲ್ಲ ಬಿಟ್ಕೊಟ್ಟಿದ್ದಾರೆ. ಇನ್ನೇನ ಹೇಳ್ಬೇಕಾ? ಕೈವಾರ ಗ್ರಾಮ ಪಂಚಾಯತಿ ಮಂಜುನಾಥ್ ಅಂತ ಈಗ ಸದಸ್ಯರು, ಮಾಜಿ ಅಧ್ಯಕ್ಷರು.
ಕೈವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಸರ್ವೆ ನಂಬರು ನಾನ್ನೂರ ಹದಿನೆಂಟರ ಸರ್ವೆ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಗೂ ಉಪ ತಹಸೀಲ್ದಾರ್ ಅವರ ಸಿಬ್ಬಂದಿ ವರ್ಗದವರಿಗೂ ಮತ್ತು ಅಕ್ಕಪಕ್ಕದವರು ಎಲ್ರಿಗೂ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಸರ್.